ಅಂಕೋಲಾ ಕಾರವಾರ ತಾಲೂಕಿನ ಮೂರು ಕಡೆಗಳಲ್ಲಿ ಕಾಣಿಸಿಕೊಂಡ ಹೆಬ್ಬಾವು ಮತ್ತು ಸರ್ಪವನ್ನ ಸುರಕ್ಷಿತವಾಗಿ ಹಿಡಿದ ಉರಗತಜ್ಞ ಮಹೇಶ್ ನಾಯ್ಕ್ ಅವರು ಕಾಡಿಗೆ ಬಿಟ್ಟಿದ್ದಾರೆ.
ಕಾರವಾರ ತಾಲೂಕಿನ ಅಮದಳ್ಳಿಯ ಟೋಲ್ ನಾಕಾ ಬಳಿಯ ದಿಗಂಬರ ಪಡ್ತಿ ಎನ್ನುವವರ ಮನೆಯ ಕೋಳಿಗೂಡಿಗೆ ನುಗ್ಗಿದ ಭಾರಿ ಗಾತ್ರದ ಹೆಬ್ಬಾವು ಮೂರು ದೊಡ್ಡ ಕೋಳಿಗಳನ್ನು ನುಂಗಿತ್ತಲ್ಲದೆ ಸುಮಾರು 14 ಸಣ್ಣ ಮರಿಗಳನ್ನು ಸಾಯಿಸಿತ್ತು. ಇದರಿಂದ ಆತಂಕಗೊಂಡಿದ್ದ ಮನೆಯವರು ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕರಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ರು. ಸ್ಥಳಕ್ಕೆ ಬಂದ ಮಹೇಶ್ ನಾಯ್ಕ್ ಹೆಬ್ಬಾವನ್ನ ಹಿಡಿದು ಸಂರಕ್ಷಣೆ ಮಾಡಿದ್ದಾರೆ. ಇನ್ನು ಅಂಕೋಲಾ ತಾಲೂಕಿನ ಬೆಳಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಂದುಮಠದ ಗ್ರಾಮದ ಮನೆಯೊಂದರ ಕೋಳಿ ಶೆಡ್ಡಿನ ಬಳಿ ಆಕಸ್ಮಿಕವಾಗಿ ಬಲೆಯಲ್ಲಿ ಸಿಲುಕಿಕೊಂಡು ಜೀವನ್ಮರಣದ ನಡುವೆ ಒದ್ದಾಡುತ್ತಿದ್ದ ದೊಡ್ಡ ಗಾತ್ರದ ನಾಗರಹಾವನ್ನು ಗೌಡ ಕುಟುಂಬದ ಕರೆಯ ಮೇರೆಗೆ ಸ್ಥಳಕ್ಕೆ ಬಂದು ಬಲೆಯನ್ನ ಕತ್ತರಿಸಿ ಹಾವನ್ನ ಹೊರತಂದು ಸಂರಕ್ಷಣೆ ಮಾಡುವ ಮೂಲಕ ಮಹೇಶ್ ನಾಯ್ಕ್ ಅವರು ಸ್ಥಳೀಯರ ಆತಂಕ ದೂರ ಮಾಡಿದ್ದಾರೆ. ಹಾಗೆಯೇ ಅಂಕೋಲಾದ ಬೇಲೆಕೇರಿ ದತ್ತಗುರು ಕಲ್ಯಾಣ ಮಂಟಪದ ಹಿಂಬದಿಯಲ್ಲಿ ರೇವದಾಸ್ ಎನ್ನುವವರ ಖಾಸಗಿ ಸ್ಥಳದಲ್ಲಿ ಕಾಣಿಸಿಕೊಂಡು ನಂತರ ಮೀನುಗಾರಿಕಾ ಬಲೆಗಳ ಬಳಿ ರಾತ್ರಿ ವೇಳೆ ಕಾಣಿಸಿಕೊಂಡು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದ್ದ ದೊಡ್ಡ ಗಾತ್ರದ ಹೆಬ್ಬಾವನ್ನು ಸುರಕ್ಷಿತವಾಗಿ ಹಿಡಿದ ಮಹೇಶ್ ನಾಯ್ಕರು ಸ್ಥಳೀಯರ ಆತಂಕ ದೂರ ಮಾಡಿದ್ದಾರೆ. ಮಹೇಶ್ ನಾಯ್ಕ್ ಸೇವಾ ಕಾರ್ಯಕ್ಕೆ ಹಲವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಎರಡು ಹೆಬ್ಬಾವು ಹಾಗೂ ಒಂದು ಸರ್ಪವನ್ನ ಸುರಕ್ಷಿತವಾಗಿ ಹಿಡಿದ ಮಹೇಶ್ ನಾಯ್ಕರು ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಸುರಕ್ಷಿತ ಕಾಡು ಪ್ರದೇಶದಲ್ಲಿ ಬಿಟ್ಟು ಬರುವ ಮೂಲಕ ಉರಗ ಪ್ರೇಮವನ್ನ ಮೆರೆದಿದ್ದಾರೆ. Canara Plus News, Ankola.